Hi hello ನಮಸ್ಕಾರ, ಎಲ್ರು ಹೇಗಿದ್ದೀರಾ? Welcome back to Bigg Boss A I. ಸರಿ ಹೇಳಿಟ್ರೆ ಶುರು ಹಚ್ಕೊಳ್ಳಿ.
ಸಿಡಿಗುಂಡಿನಂತ ಹೆಣ್ಣು ಇವಳು, ನಮ್ಮೂರ ಮಣ್ಣಿನ ಮಗಳು, ಸುಮ್ಮನಿದ್ರೆ ಮೌನ ಗೌರಿ, ಸಿಟ್ಟು ಬಂದ್ರೆ ಸಿಡಿಲ ಮರಿಲೇ.
ನಮ್ Shobha ಮೇಡಮ್ ಬಿಗ್ ಬಾಸ್ಗೆ ಬಂದಿದ್ದೇ ಬಂದಿದ್ದು, ನಮ್ ಮಂಜಣ್ಣ ಚಿತಾಲ್ ಪತಾಲ್ ಆಗ್ಬಿಟ್ಟವ್ರೆ.
ಅಲ್ಲಾಡಿಸಿದ್ದು ನನಗೆ Shobha ಅವರು, ಅಲ್ಲಾಡಿಸಿದ್ದು ನನಗೆ Shobha ಅವರು.
ಅಲ್ಲಾಡ್ಸೋದಕ್ಕೆ ಗಿಲ್ಲಾಡ್ಸೋದಕ್ಕೆ ವಾಟ್?
ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು.
ಪಾಪ ನಮ್ಮ ಮಂಜಣ್ಣಂಗೆ ಹೊರಗಡೆ ಗ್ಲಾಸ್ ನ ಅಲ್ಲಾಡ್ಸಿ ಟಾನಿಕ್ ಕುಡಿಯೋ ಅಭ್ಯಾಸ ಫ್ಲೋ ನಲ್ಲಿ ಬಂದ್ಬಿಡ್ತು ಬಿಡಿ Shobha ಮೇಡಮ್. ನೀವ್ ಅದೇನೇ ಹೇಳಿ ನಮ್ ಶೋಭಕ್ಕ ಫೈರ್ ಕಣ್ರಿ. ಅದ್ ಸರಿ, ಎಲ್ಲೋದ್ರು ನಮ್ ಪಾಸಿಟಿವ್ ಮೇಡಮ್? ಎಡಿಟ್ರೆ ಜೂಮ್ ಮಾಡಿ.
ನನ್ನ ಪಾಸಿಟಿವ್ಸ್, ನನ್ನ ಪಾಸಿಟಿವ್ಸ್, ನನ್ನ ಪಾಸಿಟಿವ್ಸ್.
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ನಾನ್ ಎಷ್ಟು ಪಾಸಿಟಿವ್ ಆಗಿರ್ತೀನೋ
ನಿಮ್ಮ ಹತ್ರ ಇರೋದೆಲ್ಲ ನೆಗೆಟಿವ್, ನಿಮ್ಮ ಹತ್ರ ಇರೋದೆಲ್ಲ ನೆಗೆಟಿವ್.
ನೋಡ್ರಾ, ಇಷ್ಟ ಆಯ್ತಾ? ಇದಾಗಿತ್ತು ಇವತ್ತಿನ ಬಿಗ್ ಬಾಸ್ ಎ ಐ. ನಾಳೆ ಮತ್ತೊಂದು ಎಪಿಸೋಡ್ ನೊಂದಿಗೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ನಿಮ್ಗೆ ಏನಾದ್ರೂ ಈ ಎಪಿಸೋಡ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.